ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಭೂಮಿಯಲ್ಲಿನ ಅಂತರ್ಜಲ ಮಟ್ಟ ಬಹಳ ಕಡಿಮೆಯಾಗುತ್ತಿದೆ. ಇದಕ್ಕೆ ಕಾರಣ ಸರಿಯಾಗಿ ಮಳೆಯಾಗುತ್ತಿಲ್ಲ, ಸರಿಯಾಗಿ ಭೂಮಿಯಲ್ಲಿ ನೀರು ಇಂಗುತ್ತಿಲ್ಲ. ಮನುಷ್ಯರಿಗೆ, ಜಾನುವಾರುಗಳಿಗೆ ಕುಡಿಯಲು ಯೋಗ್ಯವಾಗಿರುವ ನೀರು ಎಂದರೆ ಭೂಮಿಯಲ್ಲಿನ ಅಂತರ್ಜಲ ನೀರು. ಆದರೆ ಭೂಮಿಯಲ್ಲಿನ ನೀರನ್ನು ಹೊರತೆಗೆಯಲು ಪ್ರತಿಯೊಬ್ಬರು ಕೂಡ ಬೋರ್ವೆಲ್ಗಳನ್ನು ಕೊರೆಸುತ್ತಿದ್ದಾರೆ. ಇದರಿಂದಾಗಿ ಭೂಮಿಯಲ್ಲಿನ ಎಲ್ಲ ನೀರು ಖಾಲಿಯಾಗುತ್ತಿದೆ, ಭೂಮಿ ಬರಡು ಆಗುತ್ತಿದೆ. ಇತ್ತೀಚೆಗೆ ಬೋರ್ವೆಲ್ಗಳನ್ನು ಕೊರೆಸಿದರೂ ಸಹ ನೀರು ಬೀಳುತ್ತಿಲ್ಲ, ಭೂಮಿಯಲ್ಲಿನ ನೀರು ಎಲ್ಲ ಖಾಲಿಯಾಗಿದೆ. ಆದ್ದರಿಂದ ಸರ್ಕಾರವು ಬೋರ್ವೆಲ್ಗಳನ್ನು ಕೊರೆಸುವವರಿಗೆ ಹೊಸ ನಿಯಮಗಳನ್ನು ಕೂಡ ಜಾರಿ ಮಾಡಿದೆ. ಆ ನಿಯಮ ಏನು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಎಲ್ಲ ರೀತಿಯ ಮಾಹಿತಿಯು ಅರ್ಥವಾಗುತ್ತದೆ. ಒಂದು ವೇಳೆ ನೀವು ವಿಡಿಯೋನ ಸ್ಕಿಪ್ ಮಾಡಿ ಅರ್ಧ ತನಕ ನೋಡಿದರೆ ನಿಮಗೆ ಯಾವುದೇ ರೀತಿಯ ಮಾಹಿತಿಯು ಅರ್ಥವಾಗುವುದಿಲ್ಲ. ಆದ್ದರಿಂದ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹಾಗೂ ಇಂತಹ ಹೊಸ ಹೊಸ ಮಾಹಿತಿಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು Prashant Media Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಧನ್ಯವಾದಗಳು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಭೂಮಿಯಲ್ಲಿ ಇಂಗಿದ ನೀರು ಅಂತರ್ಜಲ ರೂಪದಲ್ಲಿ ಹೊರಗೆ ಬರುತ್ತದೆ. ಮನುಷ್ಯರಿಗೆ, ದನ ಕರುಗಳಿಗೆ ಕುಡಿಯಲು ಯೋಗ್ಯವಾಗಿರುವ ನೀರು ಎಂದರೆ ಭೂಮಿಯಲ್ಲಿನ ಅಂತರ್ಜಲ ನೀರು. ಪ್ರತಿಯೊಬ್ಬರು ಕೂಡ ಭೂಮಿಯಲ್ಲಿನ ಅಂತರ್ಜಲವನ್ನು ಹೊರಗೆ ತೆಗೆಯಲು ಬೋರ್ವೆಲ್ಗಳನ್ನು ಕೊರೆಸುತ್ತಿದ್ದಾರೆ. ಇದರಿಂದಾಗಿ ಭೂಮಿಯಲ್ಲಿನ ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ಪ್ರತಿಯೊಬ್ಬರ ಹೊಲಗಳಲ್ಲಿಯೂ ಕೂಡ 2-3 ಬೋರ್ವೆಲ್ಗಳನ್ನು ಕೊರೆಸಿರುತ್ತಾರೆ. ಇದರಿಂದ ಅಂತರ್ಜಲ ಮಟ್ಟ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗುತ್ತಿದೆ. ಇದನ್ನು ತಡೆಗಟ್ಟಲು ಇದೀಗ ಸರ್ಕಾರವು ಹಲವಾರು ನಿಯಮಗಳನ್ನು ಜಾರಿ ಮಾಡಿದೆ. ಅದೇನೆಂದರೆ, ಇನ್ನು ಮುಂದೆ ಮಾಲೀಕರು ಯಾರು ಬೋರ್ವೆಲ್ಗಳನ್ನು ಕೊರೆಸುತ್ತಾರೋ ಅವರಿಗೆ 10,000 ರೂಪಾಯಿ ದಂಡ ಹಾಗೂ 6 ತಿಂಗಳ ಜೈಲು ಶಿಕ್ಷೆ ವಿಧಿಸಲಾಗುವುದು ಅಂತ ಆದೇಶವನ್ನು ಹೊರಡಿಸಲಾಗಿದೆ. ಹಾಗೂ ಬೋರ್ವೆಲ್ಗಳನ್ನು ಕೊರೆಯುವ ಏಜೆನ್ಸಿ ಕಂಪನಿಗಳಿಗೆ 25,000 ರೂಪಾಯಿ ದಂಡ ಹಾಗೂ 1 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗುವುದು ಎಂಬ ಕಟ್ಟುನಿಟ್ಟಿನ ಆದೇಶವನ್ನು ಸರ್ಕಾರದವರು ಹೊರಡಿಸಿದ್ದಾರೆ. ಒಂದು ವೇಳೆ ಹೊಲದ ಮಾಲೀಕರು ಕುಡಿಯಲು ನೀರು ಇರದಿದ್ದಾಗ ಬೋರ್ವೆಲ್ಗಳನ್ನು ಕೊರೆಸುವುದಾದರೆ ಸರ್ಕಾರದಿಂದ ಒಪ್ಪಿಗೆ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಬರಬೇಕು. ಅಂದಾಗ ಮಾತ್ರ ಯಾವುದೇ ದಂಡವಿಲ್ಲದೆ ಬೋರ್ವೆಲ್ಗಳನ್ನು ಕೊರೆಸಬಹುದು. ಸ್ನೇಹಿತರೆ, ನೀವೇ ಹೇಳಿ ನೋಡೋಣ, ಪ್ರತಿಯೊಬ್ಬರ ಹೊಲಗಳಲ್ಲಿಯೂ 2-3 ಬೋರ್ವೆಲ್ಗಳನ್ನು ಕೊರೆಸಿದರೆ ಭೂಮಿಯಲ್ಲಿನ ನೀರು ಎಲ್ಲ ಖಾಲಿಯಾಗುವುದಿಲ್ಲವೇ? ಹಾಗಾದರೆ ಮುಂದೆ ಮನುಷ್ಯರಿಗೆ, ಜಾನುವಾರುಗಳಿಗೆ ಸಹಿತ ಕುಡಿಯಲು ನೀರು ಸಿಗುವುದಿಲ್ಲ. ಕೆಲವೊಬ್ಬರು ಏನು ಮಾಡಿರ್ತಾರೆ ಅಂದರೆ, ಒಂದು ಬೋರ್ವೆಲ್ ಕೊರೆಸುತ್ತಾರೆ, ಒಂದು ವೇಳೆ ಅಲ್ಲಿ ನೀರು ಬೀಳದಿದ್ದರೆ ಮತ್ತೊಂದು ಕಡೆ ಬೋರ್ವೆಲ್ ಕೊರೆಸುತ್ತಾರೆ. ಅಲ್ಲಿ ನೀರು ಬಿದ್ದರೆ ಮೊದಲು ನೀರು ಬೀಳದೆ ಇರುವ ಕೊಳವೆ ಬಾವಿಯನ್ನು ಯಾರು ಮುಚ್ಚುವುದಿಲ್ಲ.
ಇದರಿಂದಾಗಿ ಕೆಲವೊಂದು ಕಡೆ ಚಿಕ್ಕ ಮಕ್ಕಳು ಅದರಲ್ಲಿ ಬಿದ್ದು ಬಹಳ ಅನಾಹುತಗಳು ಸಂಭವಿಸಿವೆ. ಆದ್ದರಿಂದ ಬೋರ್ವೆಲ್ ಕೊರೆಸಿ ಒಂದು ವೇಳೆ ನೀರು ಬೀಳದಿದ್ದರೆ 24 ಗಂಟೆ ಒಳಗೆ ಅದರ ಮೇಲೆ ಮುಚ್ಚುವ ವ್ಯವಸ್ಥೆಯನ್ನು ಮಾಡಬೇಕು. ಇದರಿಂದ ಮುಂದಾಗುವ ಅನಾಹುತಗಳು ಕೂಡ ತಪ್ಪುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ದಯವಿಟ್ಟು Prashant Media Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.